ನಮ್ಮ ಪರಶುರಾಮ್ ಅವ್ರನ್ನ ಪಿಕಪ್ ಮಾಡಿ ಆಟೋದಲ್ಲಿ ಬೇರೆ ಕಡೆ ಹೋಗ್ತೀವಿ. ಎಲ್ಲಿಗಪ್ಪ ಅಂತಂದರೆ ಹೇಳ್ತೀನಿ ಕೇಳಿ. ನನ್ನ ಗಾಡಿನ ಇಂದಿರಾನಗರದಲ್ಲಿ ಪಾರ್ಕ್ ಮಾಡಿ ಪರಶು ಅವ್ರನ್ನ ಕರ್ಕೊಂಡು ಸೀದಾ ಬಂದಿದ್ದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್. ಐದು ಗಂಟೆ ಐದು ನಿಮಿಷದ ಟ್ರೈನ್ಗೆ ಕರೆಕ್ಟಾಗಿ ಐದು ಗಂಟೆ ಐದು ನಿಮಿಷಕ್ಕೆ ಬಂದು ಕೂತ್ಕೊಂಡ್ವಿ. ಟ್ರೈನಲ್ಲಿ ಬಂದು ಕೂತಿದ ತಕ್ಷಣ ಟ್ರೈನ್ ಮೂವ್ ಆಯಿತು. ಅದೇ ಟೈಮ್ಗೆ ನಮ್ಮ ಪರಶುರಾಮ್ ಅವರು ಒಂದು ವಿಡಿಯೋ ರೆಕಾರ್ಡ್ ಮಾಡು ಅಂದ್ರು. ಅದನ್ನ ರೆಕಾರ್ಡ್ ಮಾಡಿ ಅಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ. ಅಂತೂ ಇಂತೂ ಬಂದು ನಾವು ತಲುಪಿದ್ದ ಜಾಗ ಏನಪ್ಪಾ ಅಂತಂದ್ರೆ ಮೈಸೂರಿಗೆ. ಅದೇ ಟೈಮ್ಗೆ ನಮ್ಮ ಬೆಟ್ಟಪ್ಪಣ್ಣವರು ಬಂದಿದ್ರು. ಅವ್ರ ಗಾಡಿಯಲ್ಲಿ ಕೂತ್ಕೊಂಡು ನಾವು ಹೊರಟ್ವಿ. ಹೋಗುವಾಗ ನಮ್ಮ ಕೆಲವೊಂದು ಫಾಲೋವರ್ಸ್ ಸಿಕ್ಕರು. ಅವ್ರಿಗೆ ನಾನು ಈ ಲರ್ನ್ ಕನ್ನಡ ಕಾರ್ಡ್ಗಳನ್ನು ಕೊಟ್ಟೆ. ಕೊಟ್ಟು ಅಲ್ಲೇ ಟೀ ಕುಡಿತಾ ಕೂತಿದ್ವಿ. ಅದೇ ಟೈಮ್ಗೆ ನಮ್ಮ ಗೆಳೆಯರೆಲ್ಲ ಬಂದು ಸೇರಿದ್ರು. ಆ ಟೈಮ್ಗೆ ಬಂದರು ನೋಡಿ.
ಸ್ಟಾರ್ಟ್. ಮೈಸೂರಿಗೆ ನಮ್ಮನ್ನ ಕರೆಸ್ಬಿಟ್ಟು ಇವ್ರು ಇವಾಗ ಬರ್ತವ್ರೆ. ಇವರೇ ನಮ್ಮ ಮಿಸ್ಟರ್ ಆಟೋ ಶಂಕರ್ ಅಂತ.
ಕ್ಷಮೆ
ನಿನ್ನೆ ನೈಟು ಲೈವಲ್ಲಿ ನಾವು ಹೇಳಿದ್ವಲ್ಲ, ಅವರೇ ಇವರು.
ಕ್ಷಮೆ ಇರಲಿ, ಕ್ಷಮೆ ಇರಲಿ, ಲೇಟಾಗಿ ಬಂದ್ಬಿಟ್ಟಿದ್ದೀನಿ. ಹೊಟ್ಟೆಗೆ ಹಾಕೋಬಿಡ್ರಿ.
ಹೊಟ್ಟೆಗೆ ಹಾಕೊಳ್ಳೋಕೆ ಹಾಕ್ಕೊಂಡು ಬಂದ್ವಿ. ಒಂದು ಮೂರು ದೋಸೆ, ಎರಡು ಬೋಂಡ, ಒಂದು ಹಾಫ್ ರೈಸು.
ನಮ್ಮನ್ನೇ ಬಿಟ್ಬಿಟ್ಟು ನಾಷ್ಟ ಮಾಡ್ಬಿಟ್ಟಿದ್ದೀರಾ?
ಇನ್ನೇನು ನಿಮ್ಮ ನೀವು ಬರ್ತೀರಾ ಬರ್ತೀರಾ ಅಂತ ಕಾದು ನೀವು ಬರ್ತೀರಾ ಬರ್ತೀರಾ ಅಂತ ಕಾದು ಕಾದು ಸಾಕಾಯ್ತು ನಮ್ಗೆ.
ಮೋಸ ಇದು, ಮೋಸ ಮೋಸ. ನೋಡ್ರಿ, ನಾವು ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ ನಾನ್ ವೆಜ್ಗೆ, ವೆಜ್ ತಿನ್ಬಿಟ್ಟವ್ರ ಅಣ್ಣ.
ನಾವೇನು ಮಾಡೋಣ?
ಇರಲಿ, ಪರವಾಗಿಲ್ಲ.
ಮಧ್ಯಾಹ್ನ ಹೋಗೋಣ ಹನುಮಂತ ಪುಲಾವ್ಗೆ.
ಮೈಸೂರು ಎಲ್ಲೇ ಇದ್ರು ಊಟ ಸೂಪರ್.
ನಮ್ಮ ಪರಶುರಾಮ್ ಶೆಟ್ಟಿ ಅವರಿಗೆ ಸ್ವಾಗತ ಕೋರಕ್ಕೆ ಹಾರ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಪಕ್ಕದಲ್ಲಿದ್ದಂತ ಅಂಗಡಿಯಿಂದ ಆರ್ ಎಂ ಡಿ ಪ್ಯಾಕೆಟ್ ಸರಾನೆ ತಂದು ಹಾಕೋರೆ ನಮ್ಮ ರವಿ ಅಪ್ಪು ಅವರು ಮೈಸೂರಲ್ಲಿರೋ. ಏನ್ ಸರ್?
ಇವರು ನಮ್ಮ ರವಿ ಅವರು. ಫಾಲೋ ಮಾಡಿ, ಫಾಲೋ ಬ್ಯಾಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಅಲ್ಲಿ ಹಾರನ್ ಹೊಡೆಯೋದು ಬೇರೆ ಇಲ್ಲ, ಪಾಂಕ ಅಂತಿತ್ತು, ಹೊಡಿತಾ ಇತ್ತು, ಹೋಯ್ತಿತ್ತು.
ಲಾಸ್ಟ್ ಟೈಮ್ ನಾವು ಮೈಸೂರಿಗೆ ಬಂದಿದ್ವಿ. ಆ ಟೈಮ್ ನಮ್ಗೆ ಮಿಸ್ ಆಗಿತ್ತು. ಹೋಗ್ಬೇಕು ಅಂದರೆ ಅಂದ್ಕೊಂಡಿದ್ವಿ, ಆವಾಗಕ್ಕಾಗಿರಲಿಲ್ಲ. ಸೊ ಆ ಕಾರಣಕ್ಕೆ ಇವತ್ತು ಸ್ಪೆಷಲಾಗಿ ಫಸ್ಟ್ ಇಲ್ಲಿಗೆ ಬಂದಿರೋದು ನಮ್ಮ ವಿಷ್ಣು ಅಪ್ಪಾಜಿಯವರ ಸ್ಮಾರಕನ ನೋಡೋಕ್ಕೆ. ತುಂಬ ಚೆನ್ನಾಗಿದೆ. ಅವರ ಮೂವಿಗಳು, ಅವರ ಫೋಟೋಸ್ಗಳು ಎಲ್ಲ ಇಲ್ಲಿದ್ದಾವೆ. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ವಿಷ್ಣುದಾದ ಅವರು ಹಾಕ್ಕೊಂತಿದ್ದಂಥ ಖಡ್ಗದ ಗುರುತು ಇಲ್ಲಿದೆ. ಅದೇ ರೀತಿ ಈ ಸ್ಮಾರಕ ಕೂಡ ಖಡ್ಗದ ರೀತಿಯಲ್ಲಿ ರೌಂಡ್ ಶೇಪಲ್ಲಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಡೈಲಾಗ್ ತುಂಬ ಫೇಮಸ್ಸು.
ಸರ್, ಕರ್ನಾಟಕದಲ್ಲಿ ನಿಜವಾದ ಕನ್ನಡಿಗರು ಅಂತ ಎಷ್ಟು ಕೋಟಿ ಜನರಿದಾರೋ ಅಷ್ಟು ಮರಳಿದ್ರಲ್ಲಿದೆ. ಕಸ ಕಡ್ಡಿ ಕಲ್ಲು ಅಂತ ಏನಿದೆಯೋ ಅದು ನಿಮ್ಮಂಥವ್ರು. ಅನುಮಾನ ಇದ್ರೆ ಲೆಕ್ಕ ಹಾಕಿ ಸರ್, ಲೆಕ್ಕ ಸರಿ ಇರುತ್ತೆ.
ನಿಮಗೆ ವಿಷ್ಣು ದಾದಾ ಅವರ ಮೂವಿ ಯಾವ್ದು ಇಷ್ಟನೋ ಆ ಹೆಸರನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಅಲ್ವಣ್ಣ, ನಿಮ್ಗೆ ಯಾವ್ದು ಇಷ್ಟ?
ನಮಗೆ ನಿಜವಾಗ್ಲೂ ವಿಷ್ಣುವರ್ಧನ್ ಅವ್ರಂದ್ರೆ ಭಾಳ ಅಭಿಮಾನ ಅಣ್ಣ. ಚಿಕ್ಕದ್ರಿಂದನೂ ಭಾಳ ಅಭಿಮಾನ. ಅವ್ರ ಗಡ್ಡ ಆಗಿರ್ಬೋದು, ಅವರು ಹೆಣ್ಮಕ್ಳು ಕೊಡೋ ಗೌರವ ಆಗಿರ್ಬೋದು, ಪ್ರತಿಯೊಂದು ಇಷ್ಟ.
ತುಂಬ ವಿಷ್ಣು ಸೇನಾ ಮೂವಿ ನನಗಂತೂ ತುಂಬ ಇಷ್ಟ. ನಿಮ್ಗಣ?
ನನಗೆ ಸಾಹಸ ಸಿಂಹ ಅಂದ್ರೆ ಬಹಳ ಇಷ್ಟ.
ಕದಂಬ, ಸಾಹಸ ಸಿಂಹ, ಕೋಟಿಗೊಬ್ಬ,
ಸೂರ್ಯವಂಶ,
ಬೇಜಾನ್ ಮೂವಿಗಳಿದ್ದಾವೆ. ನಮ್ಗೆ ತುಂಬ ಇಷ್ಟ ಆ ಮೂವಿಗಳು.
ನಮ್ಮ ಇಂಡಿಯನ್ ಇಂಡಸ್ಟ್ರಿಲಿ ಅಣ್ಣ, ಯಾವ ಆ್ಯಂಗಲಲ್ಲೂ ಕ್ಯಾಮ್ರಾ ಇಟ್ಟರೆ, ಯಾವ ಆ್ಯಂಗಲಲ್ಲಿ ಬೇಕಾದ್ರೆ ಕೆಳಗಡೆ ಮೇಲ್ಗಡೆ ಎಡ ಬಲ ಎಲ್ಲಿ ಬೇಕಾದ್ರೆ ಕ್ಯಾಮ್ರಾ ಇಟ್ಟರು ಚೆನ್ನಾಗಿ ಕಾಣಿಸೋ ಹೀರೋ ಒಬ್ಬ ಇಂಡಿಯಾದಲ್ಲಿ ಅವನೇ ಅಂದ್ರೆ ವಿಷ್ಣುವರ್ಧನ್ ಅವರು.
ನಿಜವಾದ ಮಾತು. ಬನ್ನಿ ನೋಡೋಣ, ಪೂರ್ತಿ ನೋಡೋಣ ಯಾವ ರೀತಿ ಇದೆ.
ಆ ಥರ ಶಾರ್ಟ್ ತೆಗೆದಿರ್ಬೋದು ಅಂತ.
ನೆಕ್ಸ್ಟ್ ಲೆವೆಲ್ ಬಂದೈತಲ್ಲ.
ಬಹಳ ಬಹಳ ಇಷ್ಟ ಆಯ್ತು ನೋಡು.
ಅವರ ಮೂವಿಗಳು ನಾಗಕನ್ಯೆ, ಕಳ್ಳ ಕುಳ್ಳ, ನಾಗರಾವು, ಭೂತಯ್ಯನ ಮಗ ಅಯ್ಯೋ.
ನಾಗರಾವು
ಈ ಮೂವಿ ನಂಗೆ ತುಂಬ ಇಷ್ಟ. ಭೂತಯ್ಯನ ಮಗ ಅಯ್ಯೋ
ನಮ್ಮ ತಂದೆಗೂ ಬಹಳ ಇಷ್ಟ ಅದು.
ಅಣ್ಣ ಅತ್ತಿಗೆ ತುಂಬ ಮೂವಿಗಳಿದಾವೆ.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇರೋ ಜಾಗದಲ್ಲಿ ಇದ್ದಿದ್ರೆ ಇನ್ನೂ ಸೂಪರ್ ಆಗಿರ್ತಾ ಇತ್ತು ಅಂತ ನಮ್ಮ ಅನಿಸಿಕೆ. ಆದ್ರೂ ಸೂಪರ್.
ವಿಷ್ಣು ಸರ್ ಓಡಿಸ್ತಾ ಇದ್ದಂಥ ಕಾರನ್ನು ನಾವು ನೋಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಕೆಲವೊಂದು ಫೋಟೋಸ್ಗಳನ್ನು ತಕ್ಕೊಂಡು ನಾವು ಸೀದಾ ಹೊರಗಡೆ ಬಂದ್ವಿ. ಕಾರ್ಡ್ಗಳು ನಮ್ಮ ಬಜಾರ್ ಅವ್ರ ಗಾಡೀಲಿ ಇಟ್ಟಿದ್ದೀನಿ, ಅವರೇ ಹಂಚ್ತಾರೆ. ಏನಂತೀರಾ ಸರ್, ಹಂಚ್ತೀರಾ? ಸ್ಟೋರಿ ಹಾಕ್ಬಿಡ್ತೀನಿ ಇವಾಗ, ನೋಡಿದವರು ನಿಮ್ಗೆ ನಿಮ್ಮ ಐ ಡಿನ ಮೆನ್ಷನ್ ಮಾಡಿರ್ತೀನಿ.
ಬಜಾರ್ ನಿತೀಶ್ ಅವರು ಹೇಳ್ದಾಗೆ ಎಲ್ಲ ಗಾಡಿಗಳಿಗೂ ಹಂಚುವಂಥ ಕಾರ್ಯನ ಮಾಡಿದ್ರು. ಅವರು ನಿನ್ನೆ ಎಲ್ಲ ಮೈಸೂರಲ್ಲಿ ಎಲ್ಲ ಆಟೋಗಳಿಗೂ ಹಂಚಿದ್ದಾರೆ.
ಐರಾವತ ಅಂತ ಬರೀ ನನ್ನ ಗಾಡಿಗೆ ಹೆಸರಿಟ್ಟಿಲ್ಲ, ಆ ಗಾಡಿಲೂ ಓಡಾಡ್ತಾ ಇದೀನಿ ನೋಡಿ. ಮಾಡಲಿ
ಏ ಗಾಡಿ ಮೂವ್ ಆಗ್ತೈತೆ.
ಹತ್ತೆ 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 ಇಬ್ರು ಹತ್ಬಿಡಿ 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 ಹೇಳ್ತೀನಿ.
ಅದು ಕೊಡು. ಅದಕ್ಕೆ ಐರಾವತದಲ್ಲಿ ಬರ್ತಾ ಇದ್ದೀವಿ, ನಮ್ಮ Airavata K S R T ಸಿಲಿ. ಏನಂತೇಣ?
ಏಯ್ ಸೂಪರ್ ಅಣ್ಣ,
ಎ ಸಿ ಮಸ್ತಾಗೈತೆ. ಏನಕ್ಕಂದ್ರೆ ಎರಡು ದಿನದಿಂದ ನಿದ್ದೆ ಇಲ್ಲ, ಅದಕ್ಕೆ
ಯಾವುದಕ್ಕೂ ಕಡಿಮೆ ಇಲ್ಲ. ಬಸ್ಸು ಐರಾವತ, ಜೊತೆಲಿ ಇರೋದು ಐರಾವತ, ಇಟ್ಕೊಂಡಿರೋದು ಐರಾವತ. ಐರಾವತ ಅಂದ್ರೆ ಒಂದು ಗತ್ತು,
ಗಮ್ಮತ್ತು
ಅದೇ ನಮ್ಮ ಕರ್ನಾಟಕ. ತೋರಿಸ್ಬಿಡು ಅಣ್ಣ ಮುಂದಕ್ಕೆ.
ನೋಡ್ಕೊಂಡು ಫುಲ್ ಐರಾವತ ಸ್ಲೀಪರ್ ಕ್ಲಾಸು ಆರಾಮಾಗಿ ಪಾಚ್ಕೊಂಡು ಬಿಡೋಣ, ಪಾಚ್ಕೊಂಡು ಬಿಡೋಣ ಅಲ್ಲಿ.
ಅಣ್ಣ ನನಗಂತೂ ನಿದ್ದೆ ಬತ್ತೈತೆ, ನಾನು ಮನಿಕೊಬಿಡ್ತೀನಿ. ಬಾಯ್ ಬಾಯ್
ಸೊ ಪಾಚ್ಕೋತಾ ಇದ್ದೀವಿ ಸೀದಾ. ಇವಾಗ ನಮ್ಮ ನೆಕ್ಸ್ಟ್ ಸ್ಟಾಪ್ ಬೆಂಗಳೂರು, ನಮ್ಮ ರಾಜಧಾನಿ. ಬಸ್ಸಲ್ಲಿ ಹತ್ತಿದಾಗ ಒಂದು ಅರ್ಧ ಗಂಟೆ ಅಷ್ಟೇ ಎಚ್ಚರ ಇದ್ವಿ. ಅದಾದಮೇಲೆ ನಿದ್ದೆಗೆ ಜಾರ್ದವರು ಸೀದಾ ಮೈಸೂರಿಂದ ಬೆಂಗಳೂರಿಗೆ ಬಂದು ಎದ್ದಿದ್ದೀವಿ. ಅದು ಕೂಡ ಕಂಡಕ್ಟರ್ ಬಂದು ಎಬ್ಬಿಸಿದಾಗ, ಏನಣ್ಣ ವಾಪಸ್ ಮೈಸೂರಿಗೆ ಹೋಗ್ಬೇಕಾ ಅಂತ. ಯಾಕಂದ್ರೆ ಫುಲ್ ನಿದ್ದೆ, ಎ ಸಿಲಂಕರು ಶಿಸ್ತಾಗಿ ನಿದ್ದೆ ಮಾಡ್ತಾಯಿದ್ವಿ ನಾನು ಪರಶುರಾಮ್ ಶೆಟ್ಟಿ ಅವರು. ಮೈಸೂರಿಂದ ಕಾಸು ಕೊಟ್ಟು ಎ ಸಿ ಬಸ್ಸಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ಬೆಂಗಳೂರಲ್ಲಿ ಫುಲ್ ಎ ಸಿ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ ಹೆಂಗ್ ಪತ್ರ ಕೊಡ್ತೈತೆ.
ಅಣ್ಣ. ನಮ್ಗೆ ಗೊತ್ತಿರಲಿಲ್ಲ ಕಣಣ್ಣ, ಏನಣ್ಣ ಇದು ದೇವ್ರು, ಸ್ವಲ್ಪ ಎ ಸಿ ಆಫ್ ಮಾಡು ದೇವ್ರು ನಮ್ಮ ಬೆಂಗಳೂರಲ್ಲಿ.
ನಿಜವಾಗ್ಲೂ ಯಾವ ರೇಂಜ್ ಕೋಲ್ಡ್ ಅಂದರೆ ನೈಟ್ ಇವಾಗ ಒಂದೂವರೆ, ಇನ್ನೂ ಮನೆ ತಲುಪಿಲ್ಲ. ಮನೆ ತಲುಪಕ್ಕೆ ಫಸ್ಟು ಅದಕ್ಕೆ ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ಹೋಗೋಣ, ಮನೆ ತಲುಪೋಣ ಫಸ್ಟು.
ಮನೇಲಿ ಬೆಡ್ಶೀಟ್ ಹಾಕೊಂಡು ಗೊಬ್ಬರ ಹಾಕೊಂಡ್ ಮನಿಕಂಡ್ರೆ ಅದು ಯಾವಾಗ ಎದ್ದೇಳ್ತೀವೋ ಗೊತ್ತಿಲ್ಲ ಅಣ್ಣ.
ನಮ್ಮ ನಂದೀಶ್ ಅವರು
thank you ಕಣಪ್ಪ. ಇವನು ನಮಗೆ
ಶ್ಯಾಮ್ ಶೆಟ್ರನ್ನ ಇಂದಿರಾನಗರಕ್ಕೆ ಸೇಫಾಗಿ ಕರ್ಕೊಂಡು ಬಂದುಬಿಟ್ಟಿದ್ದೀನಿ, ಹೌದಾ ಇಲ್ವಾ ಸರ್?
ಅಣ್ಣ ಕರೆಕ್ಟಾಗಿ ಎರಡು ದಿನ ಆಯ್ತು ಅಣ್ಣ, ಫಾರ್ಟಿ ಟೂ ಅವರ್ಸು ನಿದ್ದೆ ಇಲ್ಲ. ಆದರೆ ಮೈಸೂರು ನೋಡಿದ್ವಿ, ಅದೊಂದು ಖುಷಿ. Thank you. ಇನ್ನೂ ಇದೊಂದು ಹೇಳ್ಬೇಕು, ಮೈಸೂರಲ್ಲೂ ನಮ್ಮನ್ನ ಮೈಸೂರವರೇ ನೋಡ್ಕೊಂಡಿದ್ದು, ಬೆಂಗಳೂರವರು ಮೈಸೂರು ಸರಿ ಬೆಂಗಳೂರಲ್ಲೂ ಮೈಸೂರವನೇ ತಂದು ತಗೊಬಂದು ನಮ್ಮನ್ನ ಮನೆಗೆ ಬಿಟ್ಟಿದ್ದು,
ಇಲ್ಲಿಂದ ಮೆಜೆಸ್ಟಿಕ್ ಕರ್ಕೊಂಡು ಹೋಗಿದ್ದು ಇವರೇ, ಮತ್ತು ಇದು ಸ್ಯಾಟಲೈಟಿಂದ ಇವರೇ
ಕರ್ಕೊಂಬಂದ್ಬಿಟ್ಟಿದ್ದು ಅವರೇ, ಸ್ಯಾಟ್ಲೈಟ್ ಬಸ್ ಸ್ಟಾಪಿಂದ ಕರ್ಕೊಂಬಂದ್ಬಿಟ್ಟಿದ್ದು ಇವರೇ, ಮೈಸೂರವರು.
ಮೈಸೂರವರು. ಅಣ್ಣ ಹೊರಡೋಣ ಇವಾಗ, ಹೋಗಿ ವಿಡಿಯೋ ಎಡಿಟ್ ಮಾಡಿ ಬಿಡೋ ಅಷ್ಟರಲ್ಲಿ ನನ್ನೊಂದು ಬಾಯ್ ಬಾಯ್, ಫುಲ್ ನಿದ್ದೆ.
ಹ್ಞೂ ಹೊರಡೋಣ ಅಣ್ಣ, ಬಾಯ್ ಬಾಯ್.